ನಮಸ್ತೆ ಸ್ನೇಹಿತರೆ, ಕನ್ನಡ ದೀಪ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ, HSTR ಸಿಲೆಬಸ್ಗೆ ಸಂಬಂಧಪಟ್ಟಂತೆ ಕೊನೆ ಒಂದು ಟಾಪಿಕ್ ಹಾಗೆ ಬಿಟ್ಟಿದ್ವಿ ಅಲ್ವಾ? ಟಾಪಿಕ್ ಹೆಸರು ಭಾಷಾ ಬೋಧನೆಯ ತತ್ವಗಳು, ಹೌದಲ್ವಾ? ಇದ್ರ ಬಗ್ಗೆ ಇವತ್ತು ಮಾಹಿತಿಯನ್ನು ತಿಳ್ಕೊಳ್ಳೋಣ. ಇಲ್ಲೊಂದು ಸಿಲೆಬಸ್ ಕಾಪಿ ಹಾಕಿದ್ದೀನಿ ನೋಡಿ. ಇದು first year B.Ed second ಸೆಮ್ದು syllabus copy, Kannada ಭಾಷಾ ಬೋಧನೆಗೆ ಸಂಬಂಧಪಟ್ಟಿರುವಂತಹ ಸಿಲೆಬಸ್ ಕಾಪಿ ಇದು. ನನ್ನ ಹತ್ರ ಡಿಸ್ಪ್ಲೇಗೆ ಹಾಕೋದಕ್ಕೆ ಸಾಫ್ಟ್ ಕಾಪಿ ಇರಲಿಲ್ಲ, ಹಾಗಾಗಿ ನಾನು B.Ed ಏನು ನೋಟ್ಸ್ ಮಾಡ್ಕೊಂಡಿದ್ನಲ್ವಾ ಸಿಲೆಬಸ್ ಕಾಪಿ ಸಮೇತ, ಅದನ್ನೇ ಇಲ್ಲಿ ಡಿಸ್ಪ್ಲೇಗೆ ಹಾಕಿದ್ದೀನಿ. ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಅರ್ಥ ಆಗ್ತಿದೆ ಅಲ್ವಾ? ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಓಕೆನಾ? ಸರಿ, ಇಲ್ಲಿ HSTR ಲಾಸ್ಟ್ನೇ ಟಾಪಿಕ್ ಏನೆಲ್ಲ ವಿಷಯಗಳಿದಾವೋ ಅದೇ ಟಾಪಿಕ್ಕು ಈ ಸಿಲೆಬಸ್ಸಲ್ಲಿದೆ. ಹಾಗಾಗಿ B.Ed ಸಿಲೆಬಸ್ನ ಸ್ವಲ್ಪ ಗಮನ ಕೊಟ್ಕೊಂಡು ಆ ನೋಟ್ಸ್ ಬಗ್ಗೆ ಗಮನ ಕೊಟ್ಟರೆ ಲಾಸ್ಟ್ ಟಾಪಿಕ್ ಪೂರ್ತಿ ಕವರ್ ಮಾಡ್ಕೊಬೋದು. ಹಾಗೆ ಯಾರ ಹತ್ರ ಈ ನೋಟ್ಸ್ ಇಲ್ಲ, ಮಾಹಿತಿ ಸಿಗ್ತಾ ಇಲ್ಲ ಅಂತ ಅಂದರೆ ಚಿಂತೆ ಬೇಡ, ನನ್ನ ಹತ್ರ ನೋಟ್ಸ್ ಇದೆ ಅಲ್ವಾ, ಈ ಮಾಹಿತಿ ಇದೆ ಅಲ್ವಾ, ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಓಕೆ, ಶುರು ಮಾಡೋಣವಾ? ಇಲ್ಲಿ ನೋಡಿ, ಯೂನಿಟ್ 1ನಲ್ಲಿ ಕನ್ನಡ ವ್ಯಾಕರಣ, ಛಂದಸ್ಸು, ಅಲಂಕಾರ ಪರಿಚಯ ಅಂತ ಇದೆ. ಇದ್ರ ಬಗ್ಗೆ ನಮ್ಗೆ ಇವಾಗೇನು ಬೇಕಾಗೋದಿಲ್ಲ, ಯಾಕಂದರೆ ಆಲ್ರೆಡಿ ನಾವು ಎಲ್ಲ ಗ್ರಾಮರ್ ಪಾಯಿಂಟ್ಸ್ಗಳನ್ನ ಅರ್ಥ ಮಾಡ್ಕೊಂಡಿದ್ದೀವಿ. ಇನ್ನು ಸೆಕೆಂಡ್ ಯೂನಿಟಿಗೆ ಬನ್ನಿ. ಯೂನಿಟ್ 2 ಭಾಷೆಯ ಅರ್ಥ, ಸ್ವರೂಪ ಮತ್ತು ಭಾಷಾ ಕೌಶಲ್ಯಗಳು. ಯೂನಿಟ್ 3ನಲ್ಲಿ ಭಾಷಾ ಬೋಧನೆಯ ಗುರಿಗಳು, ಉದ್ದೇಶಗಳು, ಬೋಧನಾ ವಿಧಾನಗಳು. ಯೂನಿಟ್ 4ರಲ್ಲಿ ಭಾಷಾ ಬೋಧನೆಗೆ ಸಿದ್ಧತೆ. ಇವೇ ನಮಗೆ ಎಕ್ಸಾಮಿಗೆ ಬೇಕಾಗಿರುವಂಥ ಮೇನ್ ಟಾಪಿಕ್ಕು. HSTR ನೇಮಕಾತಿಗೆ ಸಂಬಂಧಪಟ್ಟಂತೆ ಈ ವಿಷಯಾಂಶಗಳಲ್ಲೇ ಪ್ರಶ್ನೆಗಳು 20 ಮಾರ್ಕ್ಸ್ ಕಂಪಲ್ಸರಿ ಕೊಟ್ಟೇ ಕೊಡ್ತಾರೆ. ಇದರಲ್ಲಿ ಮೊದಲನೇ ಟಾಪಿಕ್ ಬಗ್ಗೆ ಇವತ್ತು ನಾವು ಡಿಸ್ಕಸ್ ಮಾಡೋಣ. ಮೊದಲನೇ ಟಾಪಿಕ್ಕಿನ ಒಂದನೇ ಸಬ್ ಟಾಪಿಕ್ಕು ಭಾಷೆ ಅರ್ಥ, ಸ್ವರೂಪ ಮತ್ತು ಭಾಷೆಯ ಉಗಮದ ಸಿದ್ಧಾಂತಗಳು. ಇದ್ರ ಬಗ್ಗೆ ನಾವಿವತ್ತು ಡಿಸ್ಕಸ್ ಮಾಡೋಣ. ಇಲ್ಲಿಂದ ನಾನು ಹೇಳೋಂಥ ವಿಷಯಗಳ ಜೊತೆಗೆ ಕೇಳೋದ್ರ ಮೂಲಕ ಅಲ್ಲಿ ಹಾಕ್ತಿರೋಂಥ ಸ್ಲೈಡ್ನು ನೋಡ್ತಾ ಬನ್ನಿ, ಯಾಕಂದರೆ ಅದು ನನ್ನ ನೋಟ್ಸ್ ಆಗಿರುತ್ತೆ, ಪ್ರಮುಖವಾಗಿರೋಂಥ ಮಾಹಿತಿ ಆ ನೋಟ್ಸಲ್ಲೇ ಸಿಗುತ್ತೆ ನಿಮಗೆ. ಓಕೆ, ನಾವು ಕನ್ನಡ ಭಾಷಾ ಶಿಕ್ಷಕರಾಗಬೇಕು ಅಂತಂದರೆ ಮೊಟ್ಟ ಮೊದಲನೇದಾಗಿ ನಮಗೆ ಭಾಷೆ ಅಂದರೆ ಏನು ಅಂತ ಗೊತ್ತಿರಬೇಕು. ಹಾಗಿದ್ರೆ ಏನು ಭಾಷೆ ಅಂದರೆ? ಭಾಷೆಯ ಅರ್ಥ ಏನು? ಅಯ್ಯೋ ಏನು ಮೇಡಮ್ ನೀವು ಮಾತಾಡ್ತಾ ಇದ್ದೀರಲ್ವಾ, ಅದೇ ಭಾಷೆ ಅಲ್ವಾ ಅಂತ ಹೇಳ್ಬೋದು ನೀವು ಆನ್ಸರ್ನ. ಆದರೆ ಭಾಷೆ ಅನ್ನೋದನ್ನು ನೀವು ನೀಟಾಗಿ ಒಂದು ವ್ಯಾಖ್ಯಾನದ ಮೂಲಕ ಹೇಳಿ ಅಂತಂದರೆ ಸ್ವಲ್ಪ ಕಷ್ಟ ಅನಿಸುತ್ತೆ. ನಮಗೆ ತೀರಾ ಪರಿಚಯ ಇದೆ ಭಾಷೆ ಅಂದರೆ ಏನು ಅಂತ, ತುಂಬ ಸಮೀಪದಲ್ಲೇ ಇದೆ ಅಂತ ಅನಿಸುತ್ತೆ. ಆದರೆ ಅದರ ಅರ್ಥ ಹೇಳ್ಬೇಕಾದ್ರೆ ನಮಗೆ ಸರಿಯಾದಂತಹ ಪದದ ಜೋಡಣೆ ಬರೋದಿಲ್ಲ. ಮೇಲ್ನೋಟಕ್ಕೆ ತುಂಬಾ ಈಸಿ ಅನಿಸುತ್ತೆ. ಭಾಷೆ ಅಂದರೆ ಏನು ಅಂತ ಕೇಳಿದ ತಕ್ಷಣವೇ ತಕ್ಷಣದಲ್ಲೇ ಉತ್ತರ ಕೊಡೋದಕ್ಕೆ ನಮಗೆ ಸಾಧ್ಯನೇ ಆಗೋದಿಲ್ಲ. ಅದು ಯಾಕೆ ಗೊತ್ತಾ? ನೋಡಿ, ಮಾನವ ತನ್ನ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸೋದಕ್ಕೆ ಅನೇಕ ಬಗೆಯ ಸನ್ನೆ ಸಂಕೇತಗಳನ್ನು ಬಳಸ್ಕೊಳ್ಳುವಂಥ ಸಾಮರ್ಥ್ಯವನ್ನು ಹೊಂದಿರ್ತಾನೆ. ಯಾವ್ಯಾವ ಥರದಲ್ಲಿ ಕೈ ಸನ್ನೆಗಳನ್ನು ಮಾಡ್ತಾನೆ, ಬಾಯಿ ಸನ್ನೆಗಳನ್ನು ಮಾಡ್ತಾನೆ, ಕಣ್ಮಿಟುಕಿಸ್ತಾನೆ, ತಲೆ ಅಲ್ಲಾಡಿಸ್ತಾನೆ, ಸಿಳ್ಳೆ ಹಾಕ್ತಾನೆ, ಹೀಗೆ ಇನ್ನೂ ಅನೇಕ ರೀತಿಯಲ್ಲಿ ತನ್ನ ವಿಚಾರವನ್ನು ಮತ್ತೊಬ್ಬ ವ್ಯಕ್ತಿಗೆ ವಿನಿಮಯ ಮಾಡುವಂತಹ ಸಾಮರ್ಥ್ಯವನ್ನು ಒಬ್ಬ ಮಾನವ ಹೊಂದಿರ್ತಾನೆ. ಹಾಗಿದ್ರೆ ಇದೆಲ್ಲ ಒಂದು ಪರಿಪೂರ್ಣವಾದಂತಹ ಕ್ರಿಯೆನಾ? ಇಲ್ಲ, ಇದು ಅಪರಿಪೂರ್ಣವಾಗಿರುವಂತಹ ಕ್ರಿಯೆಗಳು. ಇದು ಯಾಕಿದು ಅಪರಿಪೂರ್ಣ ಅಂತ ಅಂದರೆ, ಮಾನವನ ಭಾವನೆಗಳನ್ನು ಸ್ಪಷ್ಟವಾದಂತಹ ರೀತಿಯಲ್ಲಿ ಈ ಕೈ ಸನ್ನೆ ಬಾಯಿ ಸನ್ನೆಯ ಮೂಲಕ ಇನ್ನೊಬ್ಬ ವ್ಯಕ್ತಿಗೆ ವಿನಿಮಯ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಫಾರ್ ಎಕ್ಸಾಂಪಲ್, ನೀನು ಊಟ ಮಾಡಿದ್ಯಾ, ಇಲ್ಲಿ ಬಾ, ಅಲ್ಲಿ ಹೋಗಿ ನಿಂತ್ಕೋ, ಈ ಥರ ಏನೋ ಒಂದು ಸನ್ನೆ ಮಾಡಿಬಿಟ್ಟು ಸನ್ನೆ ಸಂಕೇತಗಳ ಮೂಲಕ ಕೆಲವೊಂದು ಮಾಹಿತಿಯನ್ನು ರವಾನೆ ಮಾಡ್ಬೋದು, ಇನ್ನೊಬ್ರಿಗೆ ಹಂಚ್ಕೊಬೋದು. ಆದರೆ ಬಹಳ ಕ್ಲಿಷ್ಟಕರವಾಗಿರುವಂತಹ ಮಾಹಿತಿಯನ್ನು, ಭಾವನೆಗಳನ್ನ ಯಾವ ರೀತಿ ವಿನಿಮಯ ಮಾಡ್ಕೊಳ್ಳೋಕ್ಕಾಗುತ್ತೆ?
ಯಾವ ರೀತಿ ಸನ್ನೆಗಳ ಮೂಲಕ ನಾವು ಇನ್ನೊಬ್ರಿಗೆ ಹೇಳೋಕ್ಕಾಗುತ್ತೆ? ಇವಾಗ ನಂಗೆ ತುಂಬಾ ದುಃಖ ಆಗ್ಬಿಟ್ಟಿದೆ, ಆ ದುಃಖನ ಇನ್ನೊಬ್ಬ ವ್ಯಕ್ತಿಗೆ ತೋರಿಸ್ಕೊಬೇಕು, ಅದು ಸನ್ನೆಗಳ ಮೂಲಕ ಹೆಂಗೆ ತೋರಿಸ್ಕೊಳ್ಳೋಕ್ಕಾಗುತ್ತೆ? ಸಾಧ್ಯ ಆಗೋದಿಲ್ಲ ಅಲ್ವಾ? ನೋಡಿ, ಇದೇ ಕಾರಣಕ್ಕೆ ಭಾಷೆ ಅನ್ನೋದು ಹೊರನೋಟಕ್ಕೆ ಕಾಣುವಷ್ಟು ಸರಳವಾದಂಥ ರೀತಿಯಲ್ಲಿ ಅದನ್ನು ವಿವರಿಸೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಹೇಳಿತ್ತು. ಸನ್ನೆ ಸಂಕೇತಗಳನ್ನು ನಮ್ಮ ಈ ಭೂಮಿ ಮೇಲಿರುವಂತಹ ಎಲ್ಲ ಪ್ರಾಣಿ ಸಂಕುಲಗಳು ಮಾಡ್ತವೆ, ಪ್ರಾಣಿ ಪಕ್ಷಿ ಸಂಕುಲಗಳು, ಹೌದಲ್ವಾ? ಆದರೆ ಪ್ರಪಂಚದ ಎಲ್ಲ ಪ್ರಾಣಿಗಳನ್ನು ನೋಡಿದಾಗ ಮನುಷ್ಯ ಅನ್ನೋ ಪ್ರಾಣಿ ಉಳಿದ ಪ್ರಾಣಿಗಳಿಗಿಂತ ಭಿನ್ನವಾಗಿ ಕಾಣ್ತಾನೆ. ಕಾರಣ ಒಂದೇ, ಮನುಷ್ಯ ಭಾಷೆ ಅನ್ನೋ ಕಲೆಯನ್ನು ಸಿದ್ಧಿಸ್ಕೊಂಡಿದ್ದಾನೆ. ನೋಡಿ, ಇಲ್ಲಿ ಒಂದು ಅಂಶವನ್ನು ಗಮನಿಸಿ, ಮಾನವನೇ ಸಿದ್ಧಿಸ್ಕೊಂಡಿರೋದು, ಗಳಿಸ್ಕೊಂಡಿರೋದು. ಭಾಷೆ ಅನ್ನೋದು ಯಾವುದೇ ದೇವರ ವರ ಅಲ್ಲ, ಮಾನವನಿಂದಲೇ ಜನಿಸಿದ್ದು ಭಾಷೆ. ಮಾನವನ ಆರಂಭ ಕಾಲದಿಂದ ನೋಡ್ಕೊಂಬನ್ನಿ, ಯಾವಾಗ ಮಾನವ ಸಂಘಜೀವಿ ಆಗ್ತಾನೋ ಆವಾಗ ಅವನ ಅನಿಸಿಕೆಗಳನ್ನು, ಅವನ ಭಾವನೆಗೆ ಸ್ಪಂದಿಸುವಂತಹ ಒಂದು ಮನಸ್ಸು ಬೇಕಾಗಿರುತ್ತೆ. ಅವನು ಏನಾದರೂ ಹೇಳ್ಕೊಬೇಕಾಗಿರುತ್ತಲ್ವ, ಆವಾಗ ಇತರ ಪ್ರಾಣಿಗಳು ಮಾಡ್ತಿರುವಂತಹ ಆ ಸನ್ನೆ ಸಂಕೇತಗಳನ್ನೇ ಇವನು ಇನ್ನೊಂದು ಸ್ವಲ್ಪ ಡೆವಲಪ್ ಮಾಡಿಕೊಂಡು ಧ್ವನಿ ಸಂಕೇತಗಳನ್ನು ಕಂಡ್ಕೊತಾನೆ. ತನ್ನ ಬುದ್ಧಿಶಕ್ತಿಯನ್ನು ಉಪಯೋಗಿಸ್ಕೊಂಡು ಬಾಯಿಯಲ್ಲಿನ ಇತರ ಅಂಗಗಳು ಕೇವಲ ಆಹಾರ ಸೇವನೆಗಷ್ಟೇ ಉಪಯೋಗ ಆಗೋದಿಲ್ಲ, ಮಾತನಾಡೋದಕ್ಕೂ ಸಹ ಸಾಧ್ಯ ಆಗುತ್ತೆ ಅನ್ನೋದನ್ನು ಕಂಡ್ಕೊತಾನೆ. ಯಾವ ಥರ ಆರಂಭದಲ್ಲಿ ನಾಲ್ಕು ಕಾಲಿನ ಮನುಷ್ಯ ಕೇವಲ ಎರಡು ಕಾಲಲ್ಲಿ ನಿಂತ್ಕೊಳ್ಳೋದಕ್ಕೆ, ನಡೆದಾಡೋದಕ್ಕೆ ಶುರು ಮಾಡ್ತಾನಲ್ವ, ಸೇಮ್ ಅದೇ ಥರನೇ ತನ್ನ ಸತತವಾದಂತಹ ಪ್ರಯತ್ನದಿಂದ ಮಾನವ ಭಾಷೆಯನ್ನು ಕಂಡ್ಕೊತಾನೆ. ಭಾಷೆ ತನ್ನ ದಿನನಿತ್ಯದ ವ್ಯವಹಾರಕ್ಕಾಗಿ ತುಂಬಾ ಅನಿವಾರ್ಯವಾಗಿ ಅವನು ಬೆಳೆಸ್ಕೊತಾನೆ. ಇಷ್ಟೆಲ್ಲ ಅಂಶವನ್ನು ನೋಡಿದಾಗ ನಾವು ಒಂದಂಶವನ್ನು ಇಲ್ಲಿ ಕಂಡ್ಕೊಳ್ಳೇಬೇಕಾಗುತ್ತೆ. ಅದೇನು ಅಂದರೆ, ಮಾನವ ಇತರೆ ಪ್ರಾಣಿಗಳಿಗಿಂತ ಭಿನ್ನ. ಯಾಕಂದರೆ ಅವನು ವಿಶಿಷ್ಟವಾದಂತಹ ಮೆದುಳಿನ ವ್ಯವಸ್ಥೆಯನ್ನು ಹೊಂದಿದ್ದಾನೆ. ಬುದ್ಧಿಶಕ್ತಿ ಅಲ್ಲೇ ತಾನೇ ಇರೋದು, ಮೆದುಳಿನ ವ್ಯವಸ್ಥೆಯನ್ನು ಹೊಂದಿದ್ದಾನೆ. ಈ ಮೆದುಳಿನ ವ್ಯವಸ್ಥೆ ದೇವರು ಕೊಟ್ಟಿರುವಂತಹ ವರ, ಇದು ದೈವಿಕ ಅಂಶ ಅಂತ ನಾವು ಹೇಳ್ಬೋದು. ಆದರೆ ಭಾಷೆ ನಮಗೆ ದೇವರು ಕೊಟ್ಟಿರುವಂತಹ ವರ ಅಲ್ಲ, ಅದು ಮಾನವನ ಕಲಿಕೆಯ ಶ್ರಮದಿಂದ ಲಭಿಸಿದ್ದು, ಅವನ ಸತತ ಪ್ರಯತ್ನದಿಂದ ಈ ಭಾಷೆ ಅನ್ನೋದು ಜನಿಸ್ತು ಅಂತ ಅರ್ಥ ಮಾಡ್ಕೊಬೋದು. ಸರಿ, ಇಷ್ಟೆಲ್ಲ ತಿಳ್ಕೊಂಡ್ವಿ ಅಲ್ವಾ? ಹಾಗಿದ್ರೆ ಭಾಷೆ ಅಂದರೆ ಏನು? ಶಬ್ದಶಃ ಅರ್ಥವನ್ನು ನೋಡೋದಾದರೆ ಭಾಷೆ ಅನ್ನೋದು ಸಂಸ್ಕೃತದ ಭಾಷ್ ಅಥವಾ ಭಾಸ ಅನ್ನೋ ಪದದಿಂದ ಉತ್ಪತ್ತಿಯಾಗಿದೆ. ಈ ಭಾಷ್ ಅಂತ ಅಂದರೆ ಪ್ರಕಾಶಿಸು ಅಥವಾ ಹೊಳೆಯುವುದು ಅಂತ ಅರ್ಥ. ಸಾಮಾನ್ಯ ಅರ್ಥದಲ್ಲಿ ಮಾನವನ ಮನಸ್ಸಿನ ಸ್ಥಿತಿಯನ್ನು ಪ್ರಕಟಿಸುವಂತಹ ಶಾಬ್ದಿಕ ಕ್ರಿಯೆಯೇ ಭಾಷೆ ಅಂತ ಹೇಳ್ತಾರೆ. ಇಂಗ್ಲೀಷಲ್ಲಿ ಲ್ಯಾಂಗ್ವೇಜ್ ಅಂತೀವಲ್ಲ, ಈ ಲ್ಯಾಂಗ್ವೇಜ್ ಅನ್ನೋ ಪದ ಲ್ಯಾಟಿನ್ ಭಾಷೆಯ ಲಿಂಗ್ವಾ ಅನ್ನೋ ಪದದಿಂದ ಉತ್ಪತ್ತಿಯಾಗಿದೆ. ಲಿಂಗ್ವಾ ಅಂತ ಅಂದರೆ ಟಂಗ್ ಅಥವಾ ನಾಲಗೆ ಅನ್ನೋ ಅರ್ಥ. ಇವೆರಡರ ಬಗ್ಗೆ ಆಲ್ರೆಡಿ ಪ್ರಶ್ನೆ ಆಗಿದೆ. ಸಂಸ್ಕೃತದ ಭಾಷೆ ಅಂದರೆ ಏನು ಅಂತ ಕೇಳಿದರೆ ಅರ್ಥವನ್ನು ಹೇಳಬೇಕು. ಹಾಗೆ ಲ್ಯಾಟಿನ್ ಭಾಷೆಯ ಲಿಂಗ್ವಾ ಅಂದರೆ ಏನು ಅಂತಲೂ ಸಹ ಕೇಳಿದ್ದಾರೆ, ನಾಲಗೆ ಅಥವಾ ಟಂಗ್ ಅನ್ನೋ ಅರ್ಥ ಇದು. ಓಕೆನಾ, ಇದ್ರ ಬಗ್ಗೆ ಸ್ವಲ್ಪ ನೋಡ್ಕೊಳ್ಳಿ. ಇನ್ನು ಈ ಭಾಷೆಯ ಅರ್ಥವನ್ನು ಅನೇಕ ಪಂಡಿತರು, ವಿದ್ವಾಂಸರು ಕೂಡ ಅವರವರ ಅಭಿಪ್ರಾಯಗಳನ್ನು ತಮ್ಮ ವ್ಯಾಖ್ಯಾನದ ಮೂಲಕ ಕೊಟ್ಟಿದ್ದಾರೆ. ಮೊದಲನೇದಾಗಿ, ಶಾಸ್ತ್ರೀಯವಾಗಿ ಮೊಟ್ಟ ಮೊದಲ ಬಾರಿಗೆ ಭಾಷೆಯ ಬಗ್ಗೆ ಅಧ್ಯಯನ ಮಾಡಿದಂತಹ ದಾರ್ಶನಿಕ ಯಾರು? ಪ್ಲೇಟೋ ಅಲ್ವಾ? ಪ್ಲೇಟೋ ಅವರು ಭಾಷೆ ಬಗ್ಗೆ ಏನಂತ ಹೇಳಿದ್ದಾರೆ?
ಅಂತಂದರೆ ಧ್ವನಿ ಸಂಕೇತಗಳಿಂದ ಮನುಷ್ಯನು ವಿಚಾರಗಳನ್ನು ಅಭಿವ್ಯಕ್ತಿಗೊಳಿಸುವುದೇ ಭಾಷೆ ಅಂತ ಹೇಳಿದ್ದಾರೆ. ಯಾರು? ಪ್ಲೇಟೋ ಅವರು ಧ್ವನಿ ಸಂಕೇತಗಳಿಂದ ಮನುಷ್ಯನು ವಿಚಾರಗಳನ್ನು ಅಭಿವ್ಯಕ್ತಿಗೊಳಿಸುವುದೇ ಭಾಷೆ ಅಂತ ಹೇಳಿದರು. ನೆಕ್ಸ್ಟ್ ಐಸ್ಲರ್ ಅವರು ಆತ್ಮ ಮತ್ತು ಮನಸ್ಸಿರುವ ಯಾವುದೇ ಪ್ರಾಣಿಯ ಅನುಭವಗಳ ಅಭಿವ್ಯಕ್ತಿಯೇ ಭಾಷೆ ಅಂತ ಹೇಳಿದ್ದಾರೆ. ಆತ್ಮವಿರುವ ಅಥವಾ ಮನಸ್ಸಿರುವ ಯಾವುದೇ ಪ್ರಾಣಿಗಳ ಅನುಭವಗಳ ಅಭಿವ್ಯಕ್ತಿಯೇ ಭಾಷೆ. ಮರ್ಟಿ ಪ್ರಕಾರ ಭಾಷೆ ಅಂದರೆ ಒಂದು ಚಿತ್ತಸ್ಥಿತಿಯನ್ನು ವ್ಯಕ್ತಪಡಿಸಲು ಮಾಡುವ ಉದ್ದೇಶಪೂರಿತವಾಗಿ ವ್ಯಕ್ತಪಡಿಸುವ ಧ್ವನಿ ಸಂಕೇತಗಳ ವ್ಯವಸ್ಥೆಯೇ ಭಾಷೆ ಅಂತ ಹೇಳಿದರು. ಯಾರು? ಮರ್ಟಿ ಅವರು. ಒಂದು ಚಿತ್ತಸ್ಥಿತಿಯನ್ನು ವ್ಯಕ್ತಪಡಿಸಲು ಮಾಡುವ ಉದ್ದೇಶಪೂರಿತವಾಗಿ ವ್ಯಕ್ತಪಡಿಸುವ ಧ್ವನಿ ಸಂಕೇತಗಳ ವ್ಯವಸ್ಥೆಯೇ ಭಾಷೆ ಅಂತ ಹೇಳಿದರು. ಎಪ್ಪಿಂಗ್ ಹಾಸ್ ಅವರು ಯಾವಾಗ ಬೇಕಾದರೂ ಸ್ವಪ್ರೇರಿತರಾಗಿ ಉಚ್ಚರಿಸಬೇಕಾದಂತಹ ಸಾಂಕೇತಿಕ ಅಥವಾ ಸಾಂಪ್ರದಾಯಿಕ ಧ್ವನಿ ಸಂಕೇತಗಳ ವ್ಯವಸ್ಥೆಯೇ ಭಾಷೆ ಅಂತ ಹೇಳ್ತಾರೆ. ಬ್ಲಾಕ್ ಅಂಡ್ ಟ್ರೆಗರ್ ಅವರ ಪ್ರಕಾರ ಯಾದೃಚ್ಛಿಕ ಮೌಖಿಕ ಧ್ವನಿ ಸಂಕೇತಗಳು ವ್ಯವಸ್ಥೆಯಿಂದ ಕೂಡಿ ಸಮಾಜದ ಸಹಕಾರಕ್ಕೆ ಕಾರಣವಾಗುವುದೇ ಭಾಷೆ ಅಂತ ಹೇಳಿದರು. FD ಸಸೂರ್ ಅವರು ಭಾಷೆ ಎಂಬುದು ಅಭಿಪ್ರಾಯಗಳನ್ನು ವ್ಯಕ್ತಗೊಳಿಸುವ ಸಂಕೇತಗಳ ಒಂದು ವ್ಯವಸ್ಥೆ ಅಂತ ಹೇಳ್ತಾರೆ. ಏನು ಹೇಳಿ? ಭಾಷೆ ಎಂಬುದು ಅಭಿಪ್ರಾಯಗಳನ್ನು ವ್ಯಕ್ತಗೊಳಿಸುವ ಸಂಕೇತಗಳ ಒಂದು ವ್ಯವಸ್ಥೆ ಅಂತ ಹೇಳ್ತಾರೆ FD ಸಸೂರ್. ಇಲ್ಲಿವರೆಗೆ ಒಂದು 6 ಜನ ವಿದ್ವಾಂಸರ ವ್ಯಾಖ್ಯಾನವನ್ನು ತಿಳ್ಕೊಂಡ್ವಿ ಅಲ್ವಾ? ನೋಡಿ, ಈ ಎಲ್ಲ ಹೇಳಿಕೆಯಲ್ಲಿ ಭಾಷೆ ಧ್ವನಿ ಸಂಕೇತಗಳ ವ್ಯವಸ್ಥೆ ಅಂತಲೇ ಅರ್ಥ ಮಾಡ್ಕೊಂಡಿದ್ದೀವಿ ಅಲ್ವಾ ನಾವು. ಎಲ್ಲ ಪಂಡಿತರು, ಎಲ್ಲ ವಿದ್ವಾಂಸರು ಅದೇ ರೀತಿಯಾದಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಪರ್ಸ್ನಲಿ ನನಗೆ ಈ ಭಾಷೆ ಬಗ್ಗೆ ಒಂದು ವ್ಯಾಖ್ಯಾನ ತುಂಬಾ ಇಷ್ಟ ಆಗುತ್ತೆ, ಅದನ್ನು ಯಾವತ್ತೂ ಮರೀಲೇಬಾರ್ದು ಭಾಷಾ ಶಿಕ್ಷಕರು. ಅದೇನು ಅಂದರೆ, ದಂಡಿ ಮಹಾಕವಿ ಹೇಳ್ತಾರೆ, ಮಾತೆಂಬ ಜ್ಯೋತಿ ಬೆಳಗದಿದ್ದರೆ ಲೋಕವೆಲ್ಲ ಕತ್ತಲೆಯಿಂದ ತುಂಬಿರುತ್ತಿತ್ತು, ಅಂಧಕಾರದಲ್ಲಿ ತೊಳಲುತ್ತಿತ್ತು ಅಂತ ಹೇಳ್ತಾರೆ. ಇದಂ ಅಂಧತಮಂ ಕೃತ್ಸ್ನಾಂ ಜಾಯೇತ ಭುವನಂ ತ್ರಯಂ ಯದಿ ಶಬ್ದಾಯಹ್ವಯಂ ಜ್ಯೋತಿರಾಂ ಸಂಸಾರಾನ್ ನದೀಪ್ಯತೆ. ನೋಡಿ, ಎಷ್ಟು ಚೆನ್ನಾಗಿ ಹೇಳಿದಾರಲ್ವಾ. ಭಾಷೆ ಮಾನವನಿಗೆ ಉಸಿರಿನಷ್ಟೇ ಅನಿವಾರ್ಯ ಅಂತ ಹೇಳ್ತಾರೆ. ಯಾವ ರೀತಿ ಮಾನವ ಊಟ ಮಾಡೋದು, ಉಸಿರಾಡೋದು, ನಗೋದು, ಅಳೋದು ಇದೆಲ್ಲ ಮಾಡ್ತಾನಲ್ವಾ, ಅಷ್ಟೇ ಸಹಜವಾಗಿ ಭಾಷೆನೂ ಕೂಡ ಅನಿವಾರ್ಯ ಅಂತ ಹೇಳ್ತಾರೆ. ಬಹಳ ವರ್ಷಗಳ ಹಿಂದೆ ಕಾಡಲ್ಲಿ ವಾಸ ಮಾಡ್ತಾಯಿದ್ರು ಎಲ್ಲ ಮಾನವರು, ಹೌದಲ್ವಾ? ಒಬ್ರಿಗೊಬ್ರು ಪರಿಚಯ ಇರಲಿಲ್ಲ, ಇವ್ರು ಯಾರೋ ಅವ್ರು ಯಾರೋ, ಆ ಥರ ಒಂದು ರೀತಿ ಅಂಧಕಾರ ಯುಗದಲ್ಲಿ ಬದುಕ್ತಾ ಇದ್ರು. ಕಾಲ ಕಳೆದಂತೆ ಅವರೆಲ್ಲ ನಾಡಿನ ವ್ಯಕ್ತಿಗಳಾಗ್ತಾರಲ್ವಾ, ಒಂದು ಕಡೆ ಬೀಡು ಬಿಟ್ಟು ಸಂಘಜೀವಿಯಾಗಿ ಎಲ್ಲ ನಮ್ಮವರೇನೋ ರೀತಿಯಲ್ಲಿ ಬದುಕ್ತಾರಲ್ವಾ, ಆವಾಗ ಒಂದು ನಾಡು ಉಗಮ ಆಗುತ್ತೆ. ಅದೆಲ್ಲ ಸಾಧ್ಯ ಆಗಿದ್ದೇ ಭಾಷೆಯಿಂದ. ಮಾನವ ಸತತವಾದಂಥ ಪ್ರಯತ್ನದಿಂದ ಧ್ವನಿ ಸಂಕೇತಗಳ ಸಹಾಯದಿಂದ ಭಾಷೆಯನ್ನು ಕಟ್ಕೊತಾನೆ, ತನ್ನ ಅಭಿಪ್ರಾಯಗಳನ್ನು ಮತ್ತೊಬ್ಬ ವ್ಯಕ್ತಿಗೆ ಹೇಳ್ತಾನೆ, ಅಲ್ಲಿಂದ ಒಂದು ಸಂಬಂಧ ಅನ್ನೋದು ಏರ್ಪಡುತ್ತೆ. ಕಾಡು ಮಾನವ ನಾಡು ಮಾನವನಾಗಿ ಬೆಳಕಿಗೆ ಬರಬೇಕು ಅಂತಂದರೆ ಅದು ಭಾಷೆ ಎಂಬ ಜ್ಯೋತಿಯಿಂದಲೇ ಸಾಧ್ಯ ಆಯಿತು ಅಂತ ದಂಡಿ ಮಾತಿನ ಅರ್ಥ. ಇದು ಅಕ್ಷರಶಃ ನಿಜನೂ ಕೂಡ, ಹೌದಲ್ವಾ? ನೀವೇ ಯೋಚನೆ ಮಾಡಿ ಬೇಕಿದ್ರೆ. ಸರಿ, ಹಾಗಿದ್ರೆ ಇನ್ನು ಭಾಷೆಯ ಸ್ವರೂಪ ಯಾವ ರೀತಿ ಇರುತ್ತೆ ಅಥವಾ ಭಾಷೆಯ ಲಕ್ಷಣ, ಭಾಷೆ ಯಾವ ಥರ ಇರುತ್ತೆ ಅನ್ನೋದನ್ನು ನೋಡಬೇಕಲ್ವಾ? ಮೊದಲನೇದಾಗಿ ಭಾಷೆ ಅನ್ನೋದು ಒಂದು ವ್ಯವಸ್ಥೆ, ಭಾಷೆ ಧ್ವನಿ ಸಂಕೇತಗಳ ವ್ಯವಸ್ಥೆ ಅಂತ ನಾವು ಅರ್ಥ ಮಾಡ್ಕೊಬೇಕು. ನೋಡಿ, ಭಾಷೆ ಅಂದಿದ ತಕ್ಷಣ ನಮ್ಮ ಮನಸ್ಸಿಗೆ ಹೆಂಗೆ ಬೇಕೋ ಅದೇ ಪದಗಳನ್ನ ನಾವು ಉಚ್ಚಾರಣೆ ಮಾಡೋದಕ್ಕೆ ಬರೋದಿಲ್ಲ. ನಮ್ಮ ಮನಸ್ಸಿಗೆ ಬಂದಿರೋ ಎಲ್ಲ ಪದಗಳನ್ನ ಸೇರಿಸಿ ಒಂದು ಪದ ಮಾಡಿ ಉಚ್ಚಾರಣೆ ಮಾಡಿಬಿಡ್ತೀನಿ ಅಂತಂದರೆ ಅದಕ್ಕೆ ಅರ್ಥನೇ ಇರೋದಿಲ್ಲ, ಹೌದಲ್ವಾ? ಪ್ರತಿಯೊಂದು ಭಾಷೆಯಲ್ಲೂ ಅದರದ್ದೇ ಆದಂತಹ ಅರ್ಥಬದ್ಧವಾಗಿರುವಂಥ ಪದಗುಚ್ಛ ಇರುತ್ತೆ, ಅದನ್ನೇ ನಾವು ಬಳಕೆ ಮಾಡ್ಕೊಬೇಕು. ಹಾಗೆ ಬಳಕೆ ಮಾಡ್ಕೊಂಡಾಗಲೇ ನಮ್ಮ ಅನಿಸಿಕೆಗಳು ಮತ್ತೊಬ್ಬ ವ್ಯಕ್ತಿಗೆ ತಲುಪೋದಕ್ಕೆ ಸಾಧ್ಯ ಆಗೋದು. ಫಾರ್ ಎಕ್ಸಾಂಪಲ್, ಇವಾಗ ನಮಗೆ ಅನ್ನ ಮಾಡೋದಕ್ಕೆ ಒಂದು ಪ್ರೋಸೆಸ್ ಇದೆ, ಅದು ಗೊತ್ತಿದೆ. ಈಗ ಅನ್ನ ಹೆಂಗೆ ಮಾಡ್ತೀರಾ? ಒಂದು ಕುಕ್ಕರ್ ತೊಗೊಂಡು ಒಂದು ಲೋಟ ಅಕ್ಕಿ ಹಾಕಿ, ಅದೇ ಲೋಟದಲ್ಲಿ ಅಳತೆ ಮಾಡಿ 2 ಲೋಟ ನೀರು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಗ್ಯಾಸ್ ಸ್ಟವ್ ಹಚ್ಚಿ ಆ ಕುಕ್ಕರ್ನ ಮುಚ್ಚಿಬಿಟ್ಟು ಗ್ಯಾಸ್ ಸ್ಟವ್ ಮೇಲೆ ಇಕ್ತೀರಾ, 3 ವಿಜಿಲ್ ಹಾಕಿಸ್ತೀರಾ, ಅನ್ನ ರೆಡಿ. ನಾವು ಹಾಕೋ ಅಕ್ಕಿ ಮೇಲೆ ಡಿಪೆಂಡು ಎಷ್ಟು ವಿಜಿಲ್ ಹಾಕ್ಸ್ಬೇಕು ಅಂತ. ನಮ್ಮ ಮನೆಯಲ್ಲಿ 3 ವಿಜಿಲ್ಗೆ ಅನ್ನ ಆಗುತ್ತೆ, ಹಾಗಾಗಿ 3 ವಿಜಿಲ್ ಅಂದೆ. ಕೆಲವೊಂದು ಕಡೆ 2 ವಿಜಿಲ್ಗೂ ಅನ್ನ ಆಗ್ಬಿಡುತ್ತೆ. ಸರಿ, ಇಲ್ಲಿ ಎಷ್ಟು ವಿಜಿಲ್ ಅದು ಲೆಕ್ಕ ಅಲ್ಲ, ಅನ್ನದ ಪ್ರೋಸೆಸ್ ಹೇಳ್ತಾ ಇದ್ದೀನಿ ಯಾವ ರೀತಿ ಅನ್ನ ಮಾಡೋದು ಅಂತ. ಈ ಥರ ಕ್ರಮವಾಗಿ ನಾವು ಮಾಡಿದ್ರೆ ಅದು ನೀಟಾಗಿ ಒಂದು ಅನ್ನ ಆಗುತ್ತೆ, ತಿನ್ಬೋದು. ಅಕಸ್ಮಾತ್ ಅಕ್ಕಿ ನೀರು ಎಲ್ಲ ಇಟ್ಟು ಅನ್ನ ಮಾಡಿಬಿಟ್ಟಿದ್ದೀನಿ, ಉಪ್ಪೇ ಹಾಕಿಲ್ಲ ಅಂತಂದರೆ ಆ ಅನ್ನ ತಿನ್ನೋಕ್ಕಾಗುತ್ತಾ? ಇಲ್ಲ, ತಿನ್ನೋದಕ್ಕಾಗೋದಿಲ್ಲ. ಇಲ್ಲ, ಅಕ್ಕಿಗೆ ನೀರು ಸ್ವಲ್ಪ ಕಮ್ಮಿ ಇಕ್ಬಿಟ್ಟಿದ್ದೀನಿ, ಅನ್ನ ಮಾಡೇ ಬಿಟ್ಟಿದ್ದೀನಿ, ಅನ್ನ ಸೀದೋಗ್ಬಿಟ್ಟಿರುತ್ತೆ ಅದು, ಹೌದಲ್ವಾ? ಇಲ್ಲಾಂದರೆ ಅದು ಮುಳ್ಳಕ್ಕಿ ಥರ ಆಗ್ಬಿಟ್ಟಿರುತ್ತೆ. ಇಲ್ಲ, ಇದು ಬೇಡ, ಎಲ್ಲ ಕರೆಕ್ಟಾಗೇ ಮಾಡಿದ್ದೀನಿ, ಆದರೆ ಉಪ್ಪು ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟಿದ್ದೀನಿ, ಆ ಅನ್ನ ತಿನ್ನೋಕ್ಕಾಗುತ್ತಾ? ಅದನ್ನು ಸಹ ತಿನ್ನೋದಕ್ಕಾಗೋದಿಲ್ಲ. ಯಾವ ಪ್ರೊಸೆಸ್ನಲ್ಲಿ ನಾವು ಏನನ್ನು ಮಾಡ್ತೀವೋ ಅದನ್ನೇ ನಾವು ತುಂಬ ರುಚಿಯಾಗಿದೆ ಅಂತ ತಿನ್ನೋದಕ್ಕೆ ಸಾಧ್ಯ. ಸೇಮ್ ಇದೇ ಥರನೇ ಭಾಷೆಯಲ್ಲೂ ಕೂಡ ಒಂದು ಕ್ರಮಬದ್ಧವಾದಂಥ ರೀತಿಯಲ್ಲಿ ಪದಗಳ ಜೋಡಣೆ ಆಯಿತು ಅಂದರೆ ಅದು ಎಲ್ಲರಿಗೂ ಅರ್ಥ ಆಗುತ್ತೆ. ಪದಗುಚ್ಛ ಎಲ್ರಿಗೂ ಆಲ್ರೆಡಿ ಪರಿಚಯ ಇರುತ್ತಲ್ವ, ಅದು ಅದೇ ಥರನೇ ನಾವು ಮಾತಾಡಿದ್ರೆ ಬೇರೆಯವ್ರಿಗೂ ಸಹ ಅರ್ಥ ಆಗುತ್ತೆ. ಭಾಷೆಯಲ್ಲಿ ಧ್ವನಿ, ಸಂಕೇತ, ಶಬ್ದ, ಅರ್ಥ, ವಾಕ್ಯ ಇದೆಲ್ಲನೂ ಕ್ರಮಬದ್ಧವಾಗಿ ಬಳಕೆಯಾಗಿರಬೇಕು. ಫಾರ್ ಎಕ್ಸಾಂಪಲ್, ನೋಡು, ಏ ಇಲ್ಲಿ ನೋಡು ಅಂತ ಹೇಳ್ತೀವಲ್ಲ, ಎ ಅದೊಂದು ಸ್ವರ, ಎ ಅನ್ನೋದು. ನೋಡು ಅನ್ನೋದ್ರಲ್ಲಿ ನು ಪ್ಲಸ್ ಓ ಪ್ಲಸ್ do plus ಉ, ಇದೇ ಥರ ಕ್ರಮವಾಗಿ ಧ್ವನಿಯನ್ನು ಉಚ್ಚಾರಣೆ ಮಾಡಿದ್ರೆ ಎದುರುಗಡೆ ಇರುವಂತಹ ವ್ಯಕ್ತಿಗೆ ಅದು ನೋಡು ಅಂತ ಅಂದರೆ ಅವ್ನು ನೋಡ್ತಾನೆ ತಕ್ಷಣ, ಹೌದಲ್ವಾ? ಅಕಸ್ಮಾತ್ ಇಲ್ಲಿ ನೋಡು ಅನ್ನೋ ಬದಲು ಏ ಓಡು ಓಡು ಅಂದರೆ ಅವ್ನು ಏನು ಮಾಡ್ತಾನೆ, ಅವ್ನಿಗೇನು ಅರ್ಥ ಆಯಿತು, ಅಲ್ಲಿಂದ ಎದ್ದು ಓಡೋಗ್ಬಿಡ್ತಾನೆ. ಅಂದರೆ ಆ ಪದನೇ ಸಂಪೂರ್ಣವಾಗಿ ಬದಲಾಗ್ಬಿಟ್ಟಿದೆ. ಹಾಗಾಗಿ ಭಾಷೆ ಅನ್ನೋದು ಒಂದು ವ್ಯವಸ್ಥಿತ ರೀತಿಯಲ್ಲಿ ರಚನೆ ಆಗಿರಬೇಕು. ಅದು ಸ್ತ್ರೀಲಿಂಗ ಆಗಿರ್ಬೋದು, ಪುಲ್ಲಿಂಗ ಆಗಿರ್ಬೋದು, ಅಥವಾ ನಪುಂಸಕಲಿಂಗ ಆಗಿರ್ಬೋದು, ಏಕವಚನ ಬಹುವಚನ ಯಾವುದಾದ್ರೂ ಪರವಾಗಿಲ್ಲ, ಆಯಾ ವಚನಕ್ಕೆ ಕ್ರಮವಾಗಿ ಅದೇ ವಚನದಲ್ಲಿ ನಾವು ಮಾತಾಡಬೇಕಾಗುತ್ತೆ. ಎರಡನೇ ಪಾಯಿಂಟು, ಭಾಷೆ ಧ್ವನಿ ಸಂಕೇತಗಳ ವ್ಯವಸ್ಥೆ ಅಂತ ಇದೆ. ಇಲ್ಲಿ ಮಾನವ ತನ್ನ ಬಾಯಿಂದ ಅಸಂಖ್ಯಾತ ಧ್ವನಿಯನ್ನು ಹೊರಡಿಸ್ತಾನೆ. ಅವೆಲ್ಲದಕ್ಕೂ ಭಾಷೆಯಲ್ಲಿ ಸ್ಥಾನ ಇದಾವ? ಇಲ್ಲ. ಅನೇಕ ಶಬ್ದಗಳಿಗೆ ಯಾವುದೇ ಸ್ಥಾನನೇ ಇಲ್ಲ ಭಾಷೆಯಲ್ಲಿ. ಫಾರ್ ಎಕ್ಸಾಂಪಲ್, ಚಪ್ಪಾಳೆ ತಟ್ಟೋದು, ವಿಷಲ್ ಹಾಕೋದು, ಶಿಳ್ಳೆ ಹೊಡೆಯೋದು, ಇದೆಲ್ಲ ಭಾಷೆಯಲ್ಲಿ ಇಲ್ಲ ಅಲ್ವಾ? ಹಾಗಿದ್ರೆ ಯಾವುದಿದೆ ಅಂತಂದರೆ ಮಾನವ ತನ್ನ ಧ್ವನ್ಯಂಗಗಳ ಮೂಲಕ ಹೊರಡಿಸುವಂತಹ ಧ್ವನಿ ಸಂಕೇತಗಳನ್ನ ಮಾತ್ರ ಭಾಷೆಯಲ್ಲಿ ಸ್ಥಾನವನ್ನು ಪಡ್ಕೊಂಡಿದೆ. ಈ ಸಂಕೇತಗಳು ಕಾಲದಿಂದ ಕಾಲಕ್ಕೆ ಬದಲಾವಣೆಯನ್ನು ಹೊಂದುತ್ತವೆ. ಫಾರ್ ಎಕ್ಸಾಂಪಲ್, ಬಹಳ ಹಿಂದೆ ಅಪ್ಪ ಅಂತಂದ್ರೆ ಅಮ್ಮ ಅಂತ ಕರಿತಾ ಇದ್ರು, ಅಮ್ಮ ಅಂದ್ರೆ ತಂದೆಗೆ ಹೇಳ್ತಾ ಇದ್ರು. ಆದ್ರೆ ಈಗ ಇವೆರಡು ಬದಲಾಗಿದೆ. ಅಪ್ಪ ಅಂದ್ರೆ ತಂದೆ ಅಂತ, ಅಮ್ಮ ಅಂದ್ರೆ ತಾಯಿ ಅಂತ ಅರ್ಥ.
ಮುಂದಿನ ಸ್ವರೂಪ, ಭಾಷೆ ಅನ್ನೋದು ಸಂಸ್ಕೃತಿ ವಾಹಕ. ಹೌದು, ಭಾಷೆಯ ಮೂಲಕ ಸಂಸ್ಕೃತಿನೂ ಕೂಡ ಹಬ್ಬುತ್ತೆ. ನಮ್ಮ ರವೀಂದ್ರನಾಥ ಟ್ಯಾಗೂರ್ ಅವರು ಸಂಸ್ಕೃತಿ ಬಗ್ಗೆ ಒಂದು ವ್ಯಾಖ್ಯಾನವನ್ನು ಕೊಡ್ತಾರೆ. ಮನುಷ್ಯನಲ್ಲಿರುವ ಪಶುತ್ವವನ್ನು ಹೋಗಲಾಡಿಸಿ ನಿಜವಾದಂತಹ ಮಾನವೀಯತೆಯನ್ನು ತೋರಿಸುವುದೇ ಸಂಸ್ಕೃತಿ ಅಂತ ಹೇಳ್ತಾರೆ. ಇದನ್ನು ಅರ್ಥ ಮಾಡ್ಕೊಂಡ್ರೆ ಭಾಷೆ ಸಂಸ್ಕೃತಿ ವಾಹಕ ಅನ್ನೋದು ನೀಟಾಗಿ ಅರ್ಥ ಆಗ್ಬಿಡುತ್ತೆ. ಫಾರ್ ಎಕ್ಸಾಂಪಲ್, ಮಾನವ ಸಂಘಜೀವಿ ಅಲ್ವಾ? ಮಾನವ ಯಾವಾಗಿಂದ ಒಟ್ಟಾಗಿ ಜೀವಿಸುವಂತಹ ಕಲೆಯನ್ನು ಕಲ್ತನೋ ಆವಾಗ ಒಂದು ಸಮಾಜ ಏರ್ಪಡುತ್ತೆ, ಸಮಾಜ ಜೀವಿಯಾದ. ಆ ಸಮಾಜದಲ್ಲಿ ಸಾಮೂಹಿಕವಾಗಿ ಇತರರೊಂದಿಗೆ ಸಾಮರಸ್ಯಗೊಂಡು ಜೀವಿಸುವಂತಹ ಪರಿಸರವನ್ನು ನಿರ್ಮಾಣ ಮಾಡ್ಕೊತಾನೆ. ಜೊತೆಗೆ ತನ್ನ ಆಂತರಿಕ ಶಕ್ತಿ ಸಾಮರ್ಥ್ಯಗಳನ್ನು ಬಹಿರಂಗಪಡಿಸೋದಕ್ಕೆ ಒಂದು ವೇದಿಕೆನ ಸಿದ್ಧಪಡಿಸ್ಕೊತಾನೆ. ಇಲ್ಲಿ ಒಬ್ಬ ವ್ಯಕ್ತಿ ಆಚರಿಸುವಂತಹ ಆಚಾರ ವಿಚಾರ ಸಂಪ್ರದಾಯ ಆಗಿರ್ಬೋದು, ಆ ವ್ಯಕ್ತಿ ಏನೆಲ್ಲ ಮಾಡಲಿ ಆ ಸಮುದಾಯದಲ್ಲಿರುವಂತಹ ಎಲ್ಲ ವ್ಯಕ್ತಿಗಳು ಅವನನ್ನು ಫಾಲೋ ಮಾಡ್ತಾರೆ. ಇದನ್ನು ಸಾಂಪ್ರದಾಯಿಕವಾದಂತಹ ಒಂದು ಪದ್ಧತಿ ಅಥವಾ ಪರಂಪರೆ ಅಂತ ಹೇಳ್ತೀವಿ. ಆದಿಕಾಲದಲ್ಲಿ ಹಾಗೆ ಆಗಿತ್ತಲ್ವ, ಒಬ್ಬ ಮನುಷ್ಯ ಏನು ಮಾಡ್ತಾ ಇದ್ದಾನೋ ಅದೇ ಥರದಲ್ಲಿ ಮತ್ತೊಬ್ಬ ಮಾನವನು ಮಾಡ್ತಾ ಇದ್ದ. ಇದೇ ಥರನೇ ಒಂದು ಪರಂಪರೆ ಸಂಪ್ರದಾಯ ಬೆಳವಣಿಗೆಯನ್ನು ಹೊಂದಿತ್ತು. ಮಾತೇ ಇಲ್ಲದ ಕಾಲಘಟ್ಟದಲ್ಲಿ ಒಬ್ಬರನ್ನ ಒಬ್ಬರು ಅನುಸರಿಸ್ತಾ ಇದ್ದಂತಹ ಈ ಸಮಾಜದಲ್ಲಿ ಭಾಷೆ ಕಂಡುಕೊಂಡ್ಮೇಲೆ ಒಂದು ಸಂಪ್ರದಾಯ ಇತ್ತಲ್ವ, ಆ ಸಂಪ್ರದಾಯ ಪೀಳಿಗೆಯಿಂದ ಪೀಳಿಗೆಗೆ ವರ್ಗಾವಣೆ ಆಗ್ತಾ ಬರುತ್ತೆ. ಅದು ಯಾವ ಮೂಲಕ? ಭಾಷೆಯ ಮೂಲಕ. ನೆಕ್ಸ್ಟ್, ಭಾಷೆ ಮಾನವ ನಿರ್ಮಿತವಾದದ್ದು. ಹೌದು, ಭಾಷೆ ಅನ್ನೋದು ಮಾನವನಿಂದಲೇ ಹುಟ್ಟಿರುವಂಥದ್ದು. ಮಾನವ ತನ್ನ ಪ್ರತಿನಿತ್ಯದ ವ್ಯವಹಾರಕ್ಕೋಸ್ಕರ ಭಾಷೆಯನ್ನು ಅನಿವಾರ್ಯವಾಗಿ ಬಳಕೆ ಮಾಡ್ಕೊತಾನೆ. ಅವನು ಸತತವಾಗಿರುವಂಥ ಪ್ರಯತ್ನದಿಂದ, ಕಲಿಕೆಯಿಂದ, ಪರಿಸರ ಮತ್ತು ಬಾಹ್ಯ ಅಂಶಗಳ ಮೂಲಕ ಪ್ರಯತ್ನವನ್ನು ಪಟ್ಟೆ ಅವನ ಭಾಷೆಯನ್ನು ಕಲ್ತ್ಕೊಂಡಿತ್ತು. ಹಾಗಾಗಿ ಈ ಭಾಷೆ ಅನ್ನೋದು ದೇವ್ರು ಕೊಟ್ಟಿರುವಂಥ ವರ ಅಲ್ವೇ ಅಲ್ಲ, ಮಾನವನ ಸತತ ಪ್ರಯತ್ನದಿಂದ, ಧ್ವನ್ಯಂಗಗಳ ಸಹಾಯದಿಂದ ಮಾನವ ಕಂಡುಕೊಂಡಿರುವಂಥ ಒಂದು ಅದ್ಭುತವಾದಂಥ ಶಕ್ತಿಯೇ ಈ ಭಾಷೆ. ನೆಕ್ಸ್ಟ್, ಭಾಷೆ ಅನ್ನೋದು ಅನುವಂಶೀಯವಾದುದಲ್ಲ. ಹೌದು, ಭಾಷೆ ಬೈ ಬರ್ತಿಂದನೋ ಅಥವಾ ಪರಂಪರಾನುಗತವಾಗಿ ಒಬ್ಬ ಮನುಷ್ಯನಿಗೆ ಬಂದಿರುವಂಥದ್ದು ಅಲ್ವೇ ಅಲ್ಲ. ಫಾರ್ ಎಕ್ಸಾಂಪಲ್, ಒಂದು ಪಾಪು ಆಗಿದೆ ಒಂದು ಕುಟುಂಬದಲ್ಲಿ ಅಂತ ಇಟ್ಕೊಳ್ಳಿ. ಆ ಮಗು ನೋಡೋದಕ್ಕೆ ಯಾರಾದರೂ ಬಂದಾಗ ಆ ಮಗುವಿನ ಮುಖಚರಿ ಆಗಿರ್ಬೋದು ಅಥವಾ ಕೂದಲು ಮತ್ತು ಇನ್ನೇನನ್ನೋ ನೋಡ್ಬಿಟ್ಟು ಅವ್ರ ಅಪ್ಪನ ಥರನೇ ಇದೆ, ಅವ್ರ ಅಮ್ಮಂದೇ ಹೋಲಿಕೆ ಮಗು ಅಂತ ಎಲ್ಲ ಹೇಳ್ತಾರಲ್ವ. ಅದನ್ನು ಮೀರಿ ಕೆಲವೊಮ್ಮೆ ಅಯ್ಯ ಅವ್ನು ನಡೆಯೋದು ನೋಡು, ಸೇಮ್ ಅವ್ರ ತಾತನ ಥರನೇ ನಡೀತಾನೆ, ಕುತ್ಕೊಳ್ಳೋ ಸ್ಟೈಲ್ ನೋಡು, ಅವರಪ್ಪ ಹೆಂಗೆ ಕುತ್ಕೋತಿದ್ನೋ ಹಾಗೆ ಕುತ್ಕೊತಾನೆ, ಹೀಗೆಲ್ಲ ಹೇಳ್ತಾರಲ್ವ. ಇದು ಜೀನ್ಸ್ ಪ್ರಭಾವ ಅಂತ ಹೇಳ್ಬೋದು. ಇದೆಲ್ಲ ಬಂದ್ಬಿಡುತ್ತೆ. ಆದರೆ ಅವ್ರು ಮಾತಾಡೋಂಥ ಭಾಷೆಯನ್ನು ಅನುಕರಣೆ ಮಾಡಿ ಕಲಿತಾನೆ ಹೊರತು ಬೈ ಬರ್ತಿಂದನೇ ಬರೋದಕ್ಕೆ ಸಾಧ್ಯ ಇಲ್ಲ. ಮಕ್ಕಳು ತಮ್ಮ ಮನೆಯಲ್ಲಿ ತಂದೆ ತಾಯಿಗಳು ಮಾತಾಡುವಂತಹ ರೀತಿಯನ್ನ, ಧಾಟಿಯನ್ನ ನೋಡಿ ಅವರನ್ನ ಅನುಕರಿಸಿ ಭಾಷೆಯನ್ನ ಕಲಿತಾರೆ. ನೆಕ್ಸ್ಟ್, ಭಾಷೆ ಭೌಗೋಳಿಕ ಎಲ್ಲೆಯನ್ನ ಹೊಂದಿದೆ. ಹೌದು, ಭಾಷೆ ಗಡಿಗಳನ್ನ ಹೊಂದಿದೆ. ಇವಾಗ ಕನ್ನಡ ನಾಡು ಉತ್ತರದಲ್ಲಿ ಬೀದರ್ ಬಾರ್ಡರ್ವರೆಗೂ, ದಕ್ಷಿಣದಲ್ಲಿ ಚಾಮರಾಜನಗರದವರೆಗೂ ನಮ್ಮ ಕನ್ನಡ ಭಾಷೆ ಮಾತಾಡುವಂಥ ಜನಗಳು ಸಿಗ್ತಾರೆ. ಅದನ್ನ ಮೀರಿ ಹೋದ್ರೆ ಹಿಂದಿ, ತೆಲುಗು, ತಮಿಳು, ಮಲಯಾಳಂ ಈ ಥರ ಭಾಷೆಗಳು ಮಾತಾಡುವಂಥ ಜನಗಳು ಕಂಡು ಬರ್ತಾರೆ. ಯಾಕೆ ಭಾಷೆಗಳಿಗೆ ಭೌಗೋಳಿಕ ಎಲ್ಲೆಗಳನ್ನು ಕಂಡುಕೊಂಡಿದ್ದೀವಿ ಅಂತ ಅಂದರೆ, ನಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮ್ಮ ಭಾಷೆಗಳಲ್ಲೇ ಹೇಳ್ಕೊಬೇಕಲ್ವಾ. ಹಾಗಾಗಿ ಒಂದು ಭಾಷೆಯನ್ನು ಮಾತಾಡುವಂಥ ಜನಗಳು ಒಂದು ಕಡೆ, ಮತ್ತೊಂದು ಭಾಷೆಯನ್ನು ಮಾತಾಡುವಂಥ ಜನಗಳು ಮತ್ತೊಂದು ಕಡೆ ವಾಸವಾಗಿರ್ತೀವಿ. ಇದು ಸಾಂಪ್ರದಾಯಿಕವಾಗಿ ಹೇಳ್ತಾ ಇರೋದು. ಆದರೆ ಈಗ ಕಾಲ ಬದಲಾಗಿದೆ, ಎಲ್ಲರೂ ಎಲ್ಲ ಭಾಷೆಗಳನ್ನು ಮಾತಾಡ್ಕೊತಾರೆ. ಹಾಗಾಗಿ ಎಲ್ಲಿ ಬೇಕಾದ್ರೂ ವಾಸವಾಗಿರ್ಬೋದು. ಹಾಗಂತ ಈ ಎಲ್ಲೆಗಳು ಬದಲಾಗಿದಾವ?
ಇಲ್ಲ. ಕನ್ನಡ ನಾಡು ಅಂತಂದ್ರೇ ಅದು ಕರ್ನಾಟಕ. ತಮಿಳುನಾಡು ಅಂದರೆ ಅದು ತಮಿಳು ಭಾಷೆಗೆ ಸೀಮಿತ. ಕೇರಳ ಬಂದರೆ ಮಲಯಾಳಂ, ಆಂಧ್ರ ಪ್ರದೇಶ ಅಂದರೆ ತೆಲುಗು ಭಾಷೆ. ಈ ಥರ ಭೌಗೋಳಿಕ ಎಲ್ಲೆಯನ್ನು ಹೊಂದಿರುತ್ತೆ. ನೆಕ್ಸ್ಟ್ ಪಾಯಿಂಟು, ಸಾಮಾಜಿಕ ಕ್ರಿಯೆಗೆ ಭಾಷೆ ಪ್ರಮುಖವಾದದ್ದು. ಭಾಷೆಯೊಂದು ಆಲೋಚನಾ ಸಾಧನವಾಗಿದೆ. ನೋಡಿ, ಆಗಲೇ ಹೇಳಿದ್ದೆ, ದೇವರು ನಮಗೆ ಒಂದು ವರವನ್ನು ಕೊಟ್ಟಿದ್ದಾರೆ. ಅದೇನು ಅಂದರೆ ಮೆದುಳಿನ ವ್ಯವಸ್ಥೆ ದೇವರು ಕೊಟ್ಟಿರುವಂತಹ ಅತಿ ಅಮೂಲ್ಯವಾದಂತಹ ವರ. ಇದರಿಂದ ನಾವು ಇತರ ಪ್ರಾಣಿಗಳಿಗಿಂತ ಭಿನ್ನ ಅಂತ ತೋರಿಸ್ಕೊಳ್ಳೋದಕ್ಕೆ ಒಂದು ಅಮೂಲ್ಯವಾದಂಥ ಅಸ್ತ್ರ ಅಂತಲೇ ಹೇಳ್ತೀನಿ. ಯಾಕಂದರೆ ಮಾನವನ ಆಲೋಚನಾ ಶಕ್ತಿ, ಬುದ್ಧಿಮತ್ತೆಯಿಂದ ನಾವು ಇತರ ಪ್ರಾಣಿಗಳಿಗಿಂತ ಭಿನ್ನ ಅಂತ ಹೇಳ್ಕೊತಿದ್ದೀವಿ, ಹೌದಲ್ವಾ? ಇವಾಗ ಯಾರೋ ಏನೋ ಹೇಳ್ತಾ ಇದ್ದಾರೆ, ಯಾವುದೋ ಒಂದು ಪ್ರಶ್ನೆ ಅವ್ರ ಮನಸ್ಸಲ್ಲಿ ಎದ್ದಿದೆ ಅಂತಂದರೆ ನಾವು ನಮ್ಮ ಬಾಯಿಗೆ ಬಂದಾಗ ಏನೇನೋ ಉತ್ತರ ಕೊಟ್ಬಿಡ್ತೀವಾ? ಇಲ್ಲ, ನಾವು ಆಲೋಚನೆ ಮಾಡ್ತೀವಿ, ಅವ್ರ ಪ್ರಶ್ನೆಗೆ ಏನು ಉತ್ತರ ಕೊಡ್ಬೋದು ಅಂತ ಫಸ್ಟು ನಮ್ಮ ಬುದ್ಧಿಗೆ ಕೆಲಸವನ್ನು ಕೊಡ್ತೀವಿ, ಯೋಚನೆ ಮಾಡ್ತೀವಿ, ನಂತರದಲ್ಲಿ ಉತ್ತರ ಕೊಡ್ತೀವಿ. ನೋಡಿ, ಈ ಥರ ಯೋಚನಾ ಕ್ರಿಯೆಗೆ ದೂಡುವಂತಹ ಶಕ್ತಿ ಸಾಮರ್ಥ್ಯ ಹೊಂದಿರೋದೇ ಈ ಭಾಷೆ. ಜೊತೆಗೆ ಈ ಭಾಷೆ ಸಾಮಾಜಿಕ ಕ್ರಿಯೆಗೂ ಸಹಕಾರಿ. ಯಾಕಂದರೆ ಒಬ್ಬ ವ್ಯಕ್ತಿ ಜೊತೆ ನಾವು ವ್ಯವಹಾರ ಮಾಡ್ತಾ ಇದ್ದೀವಿ ಅಂತಂದರೆ ಅವನಿಗೆ ನಮಗೆ ಗೊತ್ತಿರೋಂಥ ಭಾಷೆನೇ ಗೊತ್ತಿರಬೇಕು, ನಾವು ಹೇಳೋಂಥ ಎಲ್ಲ ಮಾತುಗಳು ಅವ್ರಿಗೆ ಅರ್ಥ ಆಗಬೇಕು. ಹಾಗಿದ್ದಾಗ ಮಾತ್ರ ಒಂದು ಸಾಮಾಜಿಕ ಕ್ರಿಯೆ ನಡೆಯುತ್ತೆ ಅಲ್ಲಿ. ಸರಿ, ಇದು ಅರ್ಥ ಆಗಿಲ್ಲ ಅಂತಂದರೆ ಇವಾಗ ನಾವು ಬಸ್ ಸ್ಟಾಪಲ್ಲಿ ನಿಂತ್ಕೊಂಡಿದ್ದೀವಿ, ನಾವು ಎಲ್ಲೋ ಬೇರೆ ಕಡೆ ಹೋಗಬೇಕಾಗಿರುತ್ತೆ, ಆ ಬಸ್ ರೂಟ್ ಅದು ಅಲ್ವೇ ಅಲ್ಲ. ಅವಾಗ ಏನು ಮಾಡ್ತೀವಿ? ಯಾರೋ ಬೇರೆ ವ್ಯಕ್ತಿಯನ್ನು, ಅಣ್ಣ ಈ ರೂಟ್ ಯಾವ ಕಡೆ ಹೋಗುತ್ತೆ ಅಂತ ಕೇಳ್ತೀವಲ್ವಾ? ನಾವು ಕೇಳಿರೋಂತಹ ಪ್ರಶ್ನೆ ಕನ್ನಡದಲ್ಲೇ ಇದೆ. ಈ ಕನ್ನಡ ಭಾಷೆ ನಾವು ಕೇಳಿರೋಂಥ ವ್ಯಕ್ತಿಗೆ ಬರುತ್ತೆ ಅಂತ ಆದರೆ ಆ ವ್ಯಕ್ತಿ ಹೇಳ್ತಾನೆ, ನೋಡಮ್ಮ ಈ ಬಸ್ ಇಲ್ಲಿ ಬರೋದಿಲ್ಲ, ಇಲ್ಲಿ ಮುಂದೆ ಹೋಗಿ ಒಂದು ಲೆಫ್ಟ್ ತಗೋ, ಅಲ್ಲೊಂದು ಬಸ್ ಸ್ಟಾಪ್ ಇದೆ, ಅಲ್ಲಿ ಹತ್ಕೊಂಡು ಹೋಗು ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ನಾವು ಮುಂದೆ ಹೋಗ್ಬಿಡ್ತೀವಿ. ಇದೊಂದು ಸಾಮಾಜಿಕ ಕ್ರಿಯೆ, ಹೌದಲ್ವಾ? ಒಂದು ಸಾಮಾನ್ಯ ಸಂಭಾಷಣೆ ಇದು. ಈ ಪ್ರಾಸೆಸ್ ಯಾವುದೇ ಗೊಂದಲ ಇಲ್ಲದೆ ಇಬ್ರಿಗೂ ಅರ್ಥ ಆಯಿತು ಅಂತ ಅಂದರೆ ಇದು ಕಾರಣ ಆಗಿದ್ದೇ ಭಾಷೆ. ಹಾಗಾಗಿ ಭಾಷೆ ಸಾಮಾಜಿಕ ಕ್ರಿಯೆಗೆ ಪ್ರಮುಖವಾದಂಥ ಕಾರಣ ಅಂತಲೇ ಹೇಳ್ಬೋದು. ನೆಕ್ಸ್ಟ್, ಇದೊಂದು ಅಭಿವ್ಯಕ್ತಿ ಸಾಧನ ಆಗಿದೆ. ಭಾಷೆಯೊಂದು ಕೌಶಲ್ಯ. ಭಾಷೆ ಉದ್ದೇಶಪೂರ್ವಕವಾಗಿ ನಡೆಯುವ ಭಾವನಾ ರೂಪಕ. ಈಗ ಬಸ್ ಸ್ಟಾಪ್ ಎಕ್ಸಾಂಪಲ್ ಕೊಟ್ಟೆ ಅಲ್ವಾ, ಆ ವ್ಯಕ್ತಿಗೊಂದು ಪ್ರಶ್ನೆ ಕೇಳಿದ್ನಲ್ಲ, ಆ ವ್ಯಕ್ತಿ ಉತ್ತರ ಕೊಡಲೇಬೇಕು ಅಂತ ಇತ್ತಾ? ಇಲ್ಲ, ನನ್ನ ಭಾಷೆ ಅವ್ರಿಗೆ ಅರ್ಥ ಆಗಿದೆ ಅಂದಮೇಲೆ ಅವರು ಅದಕ್ಕೆ ಪ್ರತ್ಯುತ್ತರವನ್ನು ಕೊಟ್ಟೇ ಕೊಡ್ತಾರೆ. ಹಾಗಾಗಿ ಭಾಷೆ ಅನ್ನೋದು ಅಭಿವ್ಯಕ್ತಿ ಸಾಧನ. ಇದು ಇನ್ನೂ ಈಸಿಯಾಗಿ ಅರ್ಥ ಮಾಡಿಸ್ಬೇಕು ಅಂತಂದರೆ, ಈಗ ನಾನು ಭಾಷೆ ಬಗ್ಗೆ ಒಂದು ರೀತಿಯಾಗಿ ಅರ್ಥ ಮಾಡ್ಕೊಂಡಿರ್ತೀನಿ, ಅದು ಕರೆಕ್ಟ್ ವೇನಲ್ಲೇ ಇರುತ್ತೆ. ಬಟ್ ನಿಮ್ಗೆ ಅರ್ಥ ಮಾಡಿಸ್ಬೇಕಾದ್ರೆ ಕೆಲವೊಂದು ಎಕ್ಸಾಂಪಲ್ ಕೊಟ್ಟು ಇದೇ ಆ ವಿಷಯ ಅಂತ ಹೇಳ್ತೀನಲ್ವ, ಅದು ನನ್ನ ಅಭಿವ್ಯಕ್ತಿ. ನನಗೆ ಅರ್ಥ ಆಗಿರುವಂಥ ವಿಷಯನ ಹಲವು ರೀತಿಯಲ್ಲಿ ವೈವಿಧ್ಯಮಯವಾಗಿ ನಿಮಗೆ ಅರ್ಥ ಮಾಡಿಸುವಂಥ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೀನಿ. ಇದೆಲ್ಲ ನಿಮಗೆ ಚೆನ್ನಾಗಿ ಅರ್ಥ ಆಗ್ತಿದೆ ಅಂತಂದರೆ ನಿಮಗೆ ನನ್ನ ಭಾಷೆ ಅರ್ಥ ಆಗ್ತಿದೆ ಅಂತಲೇ ಅರ್ಥ. ನೆಕ್ಸ್ಟ್, ಭಾಷೆಯೊಂದು ಕೌಶಲ್ಯ. ಕೌಶಲ್ಯ ಅಂದರೆ ಯಾವುದೋ ಒಬ್ಬ ವ್ಯಕ್ತಿ ಯಾವುದೋ ಒಂದು ವಿಷಯವನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿರಬೇಕು, ತಿಳ್ಕೊಂಡಿರಬೇಕು, ಕರಗತ ಮಾಡ್ಕೊಂಡಿರಬೇಕು ಅಂತ ಹೇಳ್ತಾರಲ್ಲ, ಅದು ಕೌಶಲ್ಯ ಅಂತಂದರೆ. ಅದೇ ಥರದಲ್ಲಿ ಭಾಷೆಯನ್ನು ಸಹ ಮಾನವ ಸಿದ್ಧಿಸ್ಕೊಂಡಿದ್ದಾನೆ, ಗಳಿಸ್ಕೊಂಡಿದ್ದಾನೆ, ಕರಗತ ಮಾಡ್ಕೊಂಡಿದ್ದಾನೆ. ಇದೆಲ್ಲ ಸಾಧ್ಯ ಆಗಿದೆ ಹೆಂಗೆ? ಮಾನವನ ಸತತವಾದಂತಹ ಪ್ರಯತ್ನದಿಂದ, ನಿರಂತರ ಅಭ್ಯಾಸದಿಂದ ಭಾಷೆಯನ್ನು ಕೌಶಲ್ಯವನ್ನು ಸಿದ್ಧಿಸ್ಕೊಂಡಿದ್ದಾನೆ. ನೆಕ್ಸ್ಟ್, ಭಾಷೆಯೊಂದು ಕ್ರಮಬದ್ಧವಾದ ವ್ಯವಸ್ಥೆ. ಭಾಷೆ ಉದ್ದೇಶಪೂರ್ವಕವಾಗಿ ನಡೆಯುವ ಭಾವನಾ ರೂಪಕ ಅಂತ ಇದೆ. ನೋಡಿ, ಭಾಷೆ ನಾವು ಮಾತಾಡ್ತಾ ಇದ್ದೀವಿ ಅಂತಂದರೆ ಹೆಂಗೆ ಬೇಕೋ ಹಂಗೆ ಮಾತಾಡೋದಿಲ್ಲ ಅಂತ ಆಗಲೇ ಹೇಳಿದೆ, ಕ್ರಮಬದ್ಧವಾಗಿಯೇ ಮಾತಾಡ್ತಾ ಇದ್ದೀವಿ. ನೀನು ಊಟಕ್ಕೆ ಮನೆಗೆ ಬಾ, ಈ ಥರ ಇದೊಂದು ಅರ್ಥಪೂರ್ಣವಾದಂಥ ವಾಕ್ಯ. ನೀನು ಬಾ, ಹೋಗು, ಮನೆಗೆ, ಊಟಕ್ಕೆ, ಈ ಥರ ಮಾತಾಡಿದ್ರೆ ಏನು ಅರ್ಥ ಇರುತ್ತೆ? ಅರ್ಥನೇ ಇಲ್ಲ ಅಲ್ವಾ? ಹಾಗಾಗಿ ಕ್ರಮಬದ್ಧವಾದಂತಹ ಧ್ವನಿ, ಅಕ್ಷರ, ಪದ ಇವೆಲ್ಲ ಜೋಡಣೆಯಾಗಿ ಒಂದು ವಾಕ್ಯದ ಫಾರ್ಮಲ್ಲಿ ಬಂದರೆ ಅದು ಭಾಷೆ ಅಂತ ಕರೆಸ್ಕೊಳ್ಳುತ್ತೆ. ಈ ಥರ ಕ್ರಮಬದ್ಧವಾಗಿದ್ರೇ ಮತ್ತೊಬ್ಬ ವ್ಯಕ್ತಿಗೆ ನಾವು ಏನು ಹೇಳ್ತಾ ಇದ್ದೀವಿ ಅಂತ ಅರ್ಥ ಆಗುತ್ತೆ. ಇನ್ನು ನಾವು ಯಾರ ಹತ್ರನೂ ಮಾತಾಡ್ತಾ ಇದ್ದೀವಿ, ಸುಮ್ಮ ಸುಮ್ಮನೆ ಮಾತಾಡ್ತೀವಾ? ಇಲ್ಲ, ಏನೋ ಒಂದು ಉದ್ದೇಶ ಇಟ್ಕೊಂಡು ನಾವು ಮಾತಾಡ್ತೀವಿ, ಮಾತನ್ನು ಪ್ರಾರಂಭ ಮಾಡ್ತೀವಿ. ಫಾರ್ ಎಕ್ಸಾಂಪಲ್, ಎಕ್ಸಾಮ್ ಬರೋದಕ್ಕೆ ಯಾವುದೋ ಸೆಂಟ್ರಿಗೆ ಹೋಗಿದ್ದೀವಿ, ಅಲ್ಲಿ ನಮ್ಮ ಹಳೆ ಫ್ರೆಂಡ್ ಸಿಕ್ಬಿಟ್ಟಿದ್ದಾಳೆ. ಅವಳ ಹತ್ರ ಏನಂತ ಮಾತಾಡ್ತೀವಿ? ಹಾಯ್ ಕಣೆ, ಹೇಗಿದೆಯಾ, ಚೆನ್ನಾಗಿದೆಯಾ, ಊಟ ಆಯಿತಾ, ಏನು ಮಾಡ್ತಾ ಇದೆಯಾ, ಕೆಲಸ ಏನು, ಅದು ಇದು ಅಂತ ಏನೇನೋ ಮಾತಾಡ್ತೀವಲ್ವ. ಇದೆಲ್ಲ ಆಕೆಯ ಕುಶಲೋಪರಿಗಳನ್ನ ವಿಚಾರಿಸುವಂತಹ ಮಾತುಗಳು. ಇದನ್ನು ಉದ್ದೇಶಪೂರ್ವಕವಾಗಿಯೇ ಆಡ್ತಾ ಇದ್ದೀವಿ. ಬರೀ ಇದಿಷ್ಟೇ ಅಲ್ಲ, ನಾವು ಏನೇ ಮಾತಾಡಿದ್ರು ಅದಕ್ಕೆ ಯಾವುದೋ ಒಂದು ಉದ್ದೇಶ ಇರುತ್ತೆ. ಹಾಗಾಗಿ ಭಾಷೆ ಅನ್ನೋದು ಉದ್ದೇಶಪೂರ್ವಕವಾಗಿ ನಡೆಸುವಂತಹ ಒಂದು ಭಾವನಾ ರೂಪಕ ಅಂತಲೇ ಹೇಳ್ತೀವಿ. ಮತ್ತು ಆ ಧ್ವನಿ ಸಂಕೇತಗಳಲ್ಲಿ ನಾವು ಒಂದು ಪಾಯಿಂಟ್ ಬಿಟ್ಬಿಟ್ವಿ ನೋಡಿ, ಯಾವ ಥರ ಧ್ವನಿ ಸಂಕೇತಗಳದು ಅಂತ ಅಂದರೆ ಯಾದೃಚ್ಛಿಕವಾಗಿರ್ತೈತೆ, ಅಂದರೆ ನಮ್ಮ ಇಚ್ಛೆಯನ್ನು ಅವಲಂಬಿಸಿರುತ್ತೆ ಅದು. ಇಚ್ಛೆ ಮೇರೆಗ ಏನು ಹಂಗಂದ್ರೆ ಅಂತ ಅಂದರೆ, ಫಾರ್ ಎಕ್ಸಾಂಪಲ್ ನೋಡಿ, ಕನ್ನಡ ಭಾಷೆಯಲ್ಲಿ ನಾವು ಮರ ಮರ ಅಂತ ಕರಿತೀವಲ್ವ, ಇಂಗ್ಲೀಷಲ್ಲಿ ಟ್ರೀ ಅಂತ ಕರಿತೀವಿ. ಬರೀ ಇಂಗ್ಲೀಷಲ್ಲೇ ಅಲ್ಲ, ಹಿಂದಿ, ತೆಲುಗು, ತಮಿಳು ಇದರಲ್ಲೂ ಸಹ ಬೇರೆ ಬೇರೆ ಅರ್ಥಗಳಿಂದ ಮರವನ್ನು ಗುರುತಿಸ್ತೀವಲ್ವ. ಇದರರ್ಥ ಬೇರೆ ಬೇರೆ ಭಾಷಾ ಪ್ರಾಂತ್ಯಗಳ ಜನರು ತಮ್ಮ ಇಚ್ಛೆಯ ಮೇರೆಗೆ ಒಂದು ವಸ್ತುವನ್ನು ಗುರುತಿಸ್ಕೊತಾರೆ. ಹಾಗಾಗಿ ಆಯಾ ಭಾಷೆಯ ಧ್ವನಿ ಸಂಕೇತಗಳು ಯಾದೃಚ್ಛಿಕವಾಗಿರ್ತವೆ ಅಂತ ಹೇಳಿದೆ. ಒಟ್ಟಾರೆಯಾಗಿ ಭಾಷೆ ಅಂದರೆ ಯಾದೃಚ್ಛಿಕ ಧ್ವನಿ ಸಂಕೇತಗಳ ವ್ಯವಸ್ಥೆ ಅಂತ ಹೇಳ್ಬೋದು. ಜೊತೆಗೆ ಮನಸ್ಸಿನ ಸ್ಥಿತಿಯನ್ನು ಪ್ರಕಟಿಸುವಂತಹ ಒಂದು ಶಾಬ್ದಿಕ ಕ್ರಿಯೆಯೇ ಭಾಷೆ ಅಂತಲೂ ಹೇಳ್ಬೋದು. ಸ್ನೇಹಿತರೆ, ಇಲ್ಲಿವರೆಗೂ ಭಾಷೆಯ ಅರ್ಥ, ಭಾಷೆಯ ವ್ಯಾಖ್ಯಾನ ಮತ್ತು ಭಾಷಾ ಸ್ವರೂಪದ ಬಗ್ಗೆ ತಿಳ್ಕೊಂಡ್ವಿ. ಇಲ್ಲೇ ಭಾಷಾ ಉಗಮದ ಸಿದ್ಧಾಂತಗಳನ್ನು ತಿಳ್ಕೊಬೇಕಾಗಿತ್ತು, ಅದೇ ತುಂಬ ಲೆಂತಿ ವಿಡಿಯೋ ಆಗುತ್ತೆ. ಹಾಗಾಗಿ ಮುಂದಿನ ಸಂಚಿಕೆಯಲ್ಲಿ ನಾವು ಭಾಷಾ ಉಗಮದ ಸಿದ್ಧಾಂತಗಳ ಬಗ್ಗೆ ತಿಳ್ಕೊಳ್ಳೋಣ. ನನ್ನ ಈ ಮಾಹಿತಿ, ಈ ಸಂಚಿಕೆ ನಿಮ್ಗೆ ಅರ್ಥ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹೇಳಿ. Thank you.